ರೈತನ ಮೇಲೆ ಖಾಸಗಿ ಬ್ಯಾಂಕ್ ಸಿಬ್ಬಂದಿಗಳಿಂದ ಹಲ್ಲೆ ಆರೋಪ. ಭಾಲ್ಕಿ ತಾಲೂಕಿನ ಕೇಸರ್ಜೌಳ್ಗ ಗ್ರಾಮದಲ್ಲಿರುವ ಭಾಲ್ಕಿಯ ಖಾಸಗಿ ಬ್ಯಾಂಕ್ನ ಸಿಬ್ಬಂದಿಗಳು ಸಾಲದ ಕಂತಿನ ಹಣ ವಸೂಲಿಗೆ ಬಂದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ರೈತರೊಬ್ಬರ ಮೇಲೆ ಏಪ್ರಿಲ್ 17 ಗುರುವಾರರಂದು ಸಂಜೆ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಭಾಲ್ಕಿ ತಾಲೂಕಿನ ಕೇಸರ್ಜೌಳ್ಗ ಗ್ರಾಮದ ರೈತ ರಾಜ್ಕುಮಾರ್ ನಾಗಪ್ಪ ಮಟ್ಟೆ ಭಾಲ್ಕಿಯಲ್ಲಿರುವ ಬ್ಯಾಂಕ್ನಲ್ಲಿ 39,000 ರೂಪಾಯಿ ಸಾಲ ಪಡೆದಿದ್ದರು. ರಾಜ್ಕುಮಾರ್ ಇಲ್ಲಿಯವರೆಗೆ ಪ್ರತಿ ವಾರ 835 ರೂಪಾಯಿ ಕಂತಿನಂತೆ 36ರಿಂದ 37 ಸಾವಿರ ಸಾಲ ಮರುಪಾವತಿ ಮಾಡಿರುವುದಾಗಿ ತಿಳಿದು ಬಂದಿದೆ. ಇನ್ನು ಕೇವಲ ಮೂರು ಕಂತಿನ ಸಾಲ ಉಳಿದಿದ್ದು, ಸೂಕ್ತ ಸಮಯದಲ್ಲಿ ಪಾವತಿಸದಿದ್ದಕ್ಕೆ ಬ್ಯಾಂಕ್ ಸಿಬ್ಬಂದಿಗಳು ಹಲ್ಲೆ ಮಾಡಿರುವುದಾಗಿ ಆರೋಪಿಸಿದ್ದಾರೆ. ಹಣ ಕೊಡುತ್ತೇನೆ ಎಂದರೂ ಕಟ್ಟಿಗೆಯಿಂದ ಹಲ್ಲೆ ಮಾಡಿರುವ ಆರೋಪ ಕೇಳಿಬರುತ್ತಿದ್ದು, ಗುರುವಾರ ಸಾಲ ಪಡೆದ ರೈತ ತಮ್ಮ ಜಮೀನಿನಲ್ಲಿ ಟ್ರ್ಯಾಕ್ಟರ್ ಮೂಲಕ ನೇಗಿಲು ಹೊಡೆಯುತ್ತಿರುವ ವೇಳೆ ವಸೂಲಿಗೆ ಬಂದ ಬ್ಯಾಂಕ್ ಸಿಬ್ಬಂದಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ವಸೂಲಿಗೆ ಬಂದ ಬ್ಯಾಂಕ್ ಸಿಬ್ಬಂದಿ ಸುನಿಲ್ ಸೇರಿ ನಾಲ್ವರಿಂದ ಹಿಗ್ಗಾಮುಗ್ಗಾ ಥಳಿಸಿ ಹಲ್ಲೆ ಮಾಡಿರುವುದಾಗಿ ರೈತನಿಂದ ಮಾಧ್ಯಮಗಳಿಗೆ ಮಾಹಿತಿ ನೀಡಿ ಗಂಭೀರ ಆರೋಪ ರೈತ ಮಾಡಿದ್ದಾರೆ. ಈ ಪ್ರಕರಣದ ಕುರಿತು ಮೇಕರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತನಿಖೆ ಮುಂದುವರೆದಿದೆ. ಈ ಪ್ರಕರಣದ ಕುರಿತು ಹಲ್ಲೆಗೊಳಗಾದ ವ್ಯಕ್ತಿ ರಾಜ್ಕುಮಾರ್ ನಾಗಪ್ಪ ಮಟ್ಟೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಏನ್ ತ್ರಾಸ ಏನಾಗ್ತದ?
ಒಟ್ಟಾಗಿ ಹೋಸಮಪ್ಪ ಇಲ್ಲ.
ತ್ರಾಸ ಬೇಕು. ಕಾಲ್ ಎತ್ರಿ ಎಡ್ಡು. ಮಡ್ಸ್ಕೊರಿ, ಮಡ್ಸ್ಕೊರಿ, ಕಾಲ್ ಉದ್ದು ಮಾಡ್ರಿ. ಆಯ್ತಾಯ್ತು, ಬೆನ್ನಾಗಿ ನೋಡಿದ ಸ್ವಲ್ಪ ಗಾಯ ಅದ. ಕಾಲ್ ಉದ್ದು ಮಾಡ್ರಿ. ಇದೇನದ ರೀ?
ಸರಿ.
ಬರ್ರಿ, ಅಟ್ಟೆ ರೂಮಿಗೆ ತೊಗೊಂಡ್ ಬರ್ರಿ ಮತ್ತೆ.
ಉಮ್ಮರ, ಏನಾಗ್ಯದ್ರಿ?
ನಮ್ಮದು ಸಿದ್ದೇಶ್ವರಿ ಬ್ಯಾಂಕ್ದವರು ಇವತ್ತು ಹಪ್ತಾ ಕಟ್ಟಾಯ್ತು ಸರ್. ಅಂದ್ರೆ ನಾವು 5 ಗಂಟೆ ಕಟ್ತೇವೆ ಅಂತ ಹೇಳಿದೆವು. ಅವ್ರು ಬಂದರು, ಇನ್ನಪ್ಪ ಇಲ್ಲ, ಬೇಕು ಬೇಕು ಅಂದರು. ನಮಗೆ ಮತ್ತೆ ಇವ್ರಿಗೆ ಮಾತು ಆಯ್ತಿಲ್ಲ. ಅದು ಅಮೌಂಟ್ ಕೊಡ್ತಾರ ಬಾಪ ಅಂತ ಹೇಳಿದ್ರು. ಸೀದಾ ಬರ್ಬೇಕು, ನಾಲ್ಕು ಮಂದಿ ಕೂಡಿ ಬಂದು ನನ್ನ ಹಲ್ಲೆ ಮಾಡಿದ್ರು.
ಯಾರು? ನಾಲ್ಕು ಜನ ಬಂದಿರು?
ಹಾಂ, ನಾಲ್ಕು ಜನ.
ಲೋನ್ ಎಷ್ಟದ ನಿಮ್ಗೆ?
ನಮ್ಮ ಲೋನ್ ಮುಕ್ಕೋದು ಲೋನ್ ಸರ್, 39,000 ತೊಗೊಂಡಿದ್ದು.
39,000 ರೂಪಾಯಿ ಲೋನ್ ಅದ.
ಆಯ್ತು, ನಮ್ಮದು ಪ್ರತಿ ವಾರಕ್ಕೆ 100 ರೂಪಾಯಿ ಅವಾಗ ಡಿಪಾಸಿಟ್ ಇತ್ತು.
ಪ್ರತಿ ವಾರಕ್ಕೆ ಎಷ್ಟು ಕಟ್ತೀರಿ ದುಡ್ಡು?
835.
ಹಾಂ, ಈಗ ಎಷ್ಟು ಹಪ್ತಾಗಳು ಕಟ್ಟಿರಿ?
ಮುಗಿ ಸರ್, ಎರಡೇ ಮೂರೇ ಹಪ್ತಾವ.
ಈಗ ಈಗ ಮೂರು ಹಪ್ತಾವ?
ನಮ್ಮದೇ ಅಮೌಂಟ್ ಅವ್ರ ಕಡೆ ಬರ್ಬೇಕು. ಹಾಂ, ನಮ್ಮದೇ ಅಮೌಂಟ್ ಬರ್ಬೇಕು ಸರ್.
ಮತ್ತು ಮೂರು ಹಪ್ತಾವಲ್ಲತ್ತಿರಲ್ಲ?
ನಮ್ದು ಡಿಪಾಸಿಟ್ ಅವ ಸರ್, 100 ರೂಪಾಯಿ ಪ್ರತಿ ವಾರ.
ಮೂರು ಹಪ್ತಾ ಉಳ್ದಾವಲ್ಲ ಈಗ ನೀವು ಕಟ್ಟೋದು. ಮೂರು ಹಪ್ತಾ ಇವತ್ತು ಅವ್ರು ಬಂದಿರೇನು ರಿಕವರಿ?
ಬಂದೀವಿ ಸರ್.
ಹಾಂ, ರಿಕವರಿಗೆ ಬಂದು ಏನಂದ್ರು ನಿಮ್ಗೆ?
ನಾವು ರೊಕ್ಕ ಕೊಡ್ತೇವಪ್ಪ, ಅವ್ರಿಗೆ ಗೊತ್ತದ ಯಾವಾಗ ಕೊಡ್ತೇವೆ ಅಂತ ಹೇಳ್ಕೊಳಲ್ಲ. ಇವ್ರಿಗೆ ಯಾರು ದುಡ್ಡು ನಾ ಕಟ್ಟಿ ಸ್ವತಃ.
ಅದಕ್ಕೆ ಮಾಡು ನನಗೆ ಒಂದು ಕಟ್ಟಿಂಕ ಮಾತ್ರ ಬೈದು ನಾ ಟ್ರ್ಯಾಕ್ಟರ್ ನಡ್ಸತ್ತಿ ಹೊಲ್ದಾಗ.
ಹೊಲ್ದಾಗ.
ಹೊಲ್ದಾಗ ಬಂದು ಹೊಡೆದ್ರು.
ಅವ್ರು ಹೊಲಕ್ಕೆ ಬಂದಿರು?
ಹಾಂ, ಹೊಲಕ್ಕೆ.
ರಿಕವರಿ ಮಾಡ್ಲಿಕ್ಕೆ ಹೊಲಕ್ಕೆ ಬಂದಿರು?
ಹಾಂ.
ಹಾಂ ಹಾಂ ಎಷ್ಟು ಜನ ಇದ್ರು?
ನಾಲ್ಕು ಜನ.
ಯಾರ್ಯಾರು ಹೆಸರು ಹೇಳ್ಬೋದಾ?
ಸುನೀಲ್ ಒಬ್ಬವನ, ಬಾಕಿ ಏ ಸಂತೋಷ, ಸಂತೋಷ. ಒಬ್ಬ ಮಹೇಂದ್ರ ಬಂದಿರು. ಮತ್ತೊಬ್ಬ ಅವನ ಹೆಸರು ನಂಗೆ ಗೊತ್ತಿಲ್ಲ ಸರ್.
ಅಂದ್ರೆ ಈ ಸಿದ್ಧಶ್ರೀ ಬ್ಯಾಂಕ್ ಎಲ್ಲಿಂದು?
ಬಾಲ್ಕಿ.
ಭಾಲ್ಕಿದವ್ರು.
ಹಾಂ.
ಹಾಂ ಹಾಂ ಮತ್ತು ನಿಮ್ಗೆ ಬರೋದೇನು ಹಪ್ತಾ ಕಟ್ರಂತ ಕೇಳೋರೆ, ಏನು ಬರೋದು ಹೊಡ್ಲಿಕ್ಕೆ ಸ್ಟಾರ್ಟ್?
ಹಾಂ, ಹಪ್ತಾ ಕಟ್ಟೇವ್ ಸರ್, 5 ಗಂಟೆ ಟೈಮ್ ತೊಗೊಂಡು ನಮ್ಮ ಸಾಲ ಹೊಂಟನ ಕೊಡ್ತಾನ ಅಂತ ಹೇಳ್ದ. ಬರ್ಬೇಕಾದ್ರೆ ಪಾಯಿಂಟ್ ಮಾಡೋದು ಸುಳ್ಳು ಮಕ್ಕಳು ಹೊರಗೆ ತಗೊಂಡು.
ಎಲ್ಲಿ ಹೊಡೆದ್ರ? ಹೊಲ್ದಾಗೆ?
ಹೊಲ್ದಾಗ, ಹೊಲ.
ಅಲ್ಲಿ ಯಾರ್ಯಾರು ಇದ್ರಿ?
ನಾವು ಇದ್ದೆವು, ಸಂತೋಷ್ ಹಲ್ವಾಗ ಇದ್ರು, ಮತ್ತು ನಾಗಪ್ಪ ಹಲ್ವಾಗ ಇದ್ರು, ಹರಿ ಪವಾರ್ ಇದ್ರು.
ಮತ್ತು ಇವ್ರು ಹೊಡ್ಲಿದ್ರೆ ಯಾರು ಬಿಡಿಸ್ಕೊಂಡಿಲ್ಲ ನಿಮ್ಗೆ?
ಅವು ಮೂವರು ಒಬ್ಬರು ಒಬ್ಬರು ಹೋಯ್ತು.
ಹಾಂ ಹಾಂ
ಒಬ್ಬರು ಒಬ್ಬರು ಹೋಯ್ತು.
ನಾಲ್ಕು ಎದ್ರಲ್ಲ ಹೊಡೆದಾರ?
ಬಳಿಗೆ ಹಚ್ಚಿ ಎತ್ತಿ ನೋಡ್ತೀವಿ.
ದನಗಳು ಗೋಟೆ ಹಚ್ಚೋರು.
ಹಾಂ.
ಹಾಂ ಹಾಂ
ಹೊರಗೆ ಒಂದೇ ಅಲ್ಲಿ ಹಿಂದೆ ಮಾಮ ಪಿಮ ಹೋದ್ರು, ರೊಕ್ಕ ತೊಗೊಂಡು ಹೊಂಟರು. ಕೂಡಪ್ಪ ದರ್ಶನ ರೊಕ್ಕ ಕೊಡ್ತೇವೆ ಅಂತ ಹೇಳಿದೆವು. ರೊಕ್ಕ ರೊಕ್ಕ.
ತಮ್ಮ ಹೆಸರು?
ರಾಜ್ಕುಮಾರ್ ನಾಗಪ್ಪ ಮತ್ತೆ.
ಯಾವೂರು?
ಕೇಸರಿ ಅವರು.
ಕೇಸರ್ ಜವಳ್ಗ.
ಹಾಂ.
ಅಲ್ಲಿ ಜಗಳ ನಡೆದೈತ್ರಿ ಆಲ್ರೆಡಿ.
ಎಲ್ಲಿ ರೀ?
ಹೊಲ್ದಾಗ ರೀ. ಜಗಳ ನಡೆದು ಅಲ್ಲಿ ನೋಡಿದ್ರೆ ಯಾಕೋ ಜಗಳ ನಡತ್ತ ಅಂತೇಳಿ, ಏನದ ಅಂತೇಳಿ ಹೋಗಿ ಕೇಳಿಸ್ತಾನ ಕರೆಲ್ಲ ಸಿದ್ಧಶ್ರೀದವ್ರು ಇದ್ದೇವೆ ಅಂತ ಹೇಳಿದ್ರು ಅವರು. ವಸೂಲಿಗೆ ಬಂದಿದ್ದೇವೆ, ಮ ನಿಂದ್ರಪ್ಪ, ನೀವು ರೊಕ್ಕ ಕೊಡ್ತೇವೆ ನಾವು ಅಂತೇಳಿ ಅಂತಂದ್ರೆ ಭೀ ಅವರಿಗೆ ಪೂರ ಹೊಡೆಯೋದು, ಮೈ ತುಂಬ ಹೊಡೆದು ಮಾಡಿ ಇದು ಮಾಡಿದ್ರು ಅಂತ.
ಅಂದ್ರೆ ಇವ್ರದ್ದು ಇವತ್ತು ವಸೂಲಿಗೆ ಬಂದಾರೇನ್ರಿ ಗುರುವರು?
ವಸೂಲಿಗೆ ಬಂದಾರ.
ಹಾಂ ಹಾಂ ಎಷ್ಟು ಜನ ಇದ್ರಿ?
ಅವ್ರು ನಾಲ್ಕು ಜನ ಇದ್ದರು.
ಎದ್ರಲ್ಲ ಹೊಡೆದಾರ್ರಿ?
ಅವರು ಬಡಗಿ, ಬೆಲ್ಟು.
ಹಾಂ, ಮತ್ತು ನೀವು ಮತ್ತು ನೀವು ಕೇಳೋರು ಭೀ ಹೊಡ್ಲಿಕ್ಕೆ ಹಂಗೆ ಕ್ಯಾರ?
ಕಡಿ ಊಟಗಳಿದ್ದು ದಮ್ ದಮ್. ಹಾಂ, ಹಂಗೆ ಹೊಡೆದಾರ.
ಹಾಂ ಹಾಂ ಮತ್ತು ನೀವು ಏನು ಅಂದಿಲ್ಲ ರೀ ಅವರಿಗೆ?
ಅದೇ ನಾವು ನೀವು ಕ್ಯಾಶ್ ಕೊಡ್ತೇವೆ ನಿಂದ್ರ ಅಂತಂದ್ರೆ ಓಡೋಗ್ಯಾರ ಅವ್ರು.
ಅಂದ್ರೆ ಅಲ್ಲಿಂದ ನೀವು ಹೋಗಿದ್ಮ್ಯಾಗ ಓಡೋಗ್ಯಾರ?
ನಾ ಹೋದ್ಮ್ಯಾಗ ಓಡೋಗ್ಯಾರ.
ನೀವು ಹೋಗಿದ್ಮ್ಯಾಗ ಓಡೋಗ್ಯಾರ. ಅಂದ್ರೆ ಎಷ್ಟು ಜನ ಇದ್ರಿ?
ಅದಕ್ಕೆ ಮೊದಲು ಏನಂದ್ರೆ ಹೊಡೆದಾರ ಆಲ್ರೆಡಿ. ನಾ ಹೋದ್ಮ್ಯಾಕ ಅವ್ರಿಗೆ ನಾ ರೊಕ್ಕ ಕೊಡ್ತೇನೆ, ನೀವು ನಿಂದ್ರ ಅಂತ ಹೇಳಿ ಅಂದ್ಮ್ಯಾಕ ಅವ್ರು ಓಡೋಗ್ಯಾರ ನಮ್ಗೆ.
ಹಾಂ, ಎಷ್ಟು ಜನ ಇದ್ರು ಅಂದ್ರೆ?
ನಾಲ್ಕು ಜನ ಇದ್ದರು.
ಅಂದ್ ಗಾಡಿ ಮ್ಯಾಗೆ ಬಂದಿರ ಎಲ್ಲರು?
ಹಾಂ, ಗಾಡಿ ಮ್ಯಾಗ.
ಯಾವ ಬ್ಯಾಂಕಿನವ್ರು ಅದಾರ ಇವರು?
ಸಿದ್ಧಶ್ರೀ ಬ್ಯಾಂಕಿನವ್ರು.
ಎಲ್ಲಿಂದು?
ಭಾಲ್ಕಿ.
ಭಾಲ್ಕಿದು. ತಮ್ಮ ಹೆಸರು ರೀ?
ಅಶೋಕ್ ಪಾಟೀಲ್ ಅಂತ.
ನಿಮ್ಮದು?
ಸಂತೋಷ್.
ನೀವಿಬ್ಬರು ಅಲ್ಲೇ ಇದ್ರೇನ್ರಿ?
ಹಾಂ.